ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾವು ಹೊರಗೆ ತಂದಿರೋ ಪುಸ್ತಕದ ಹೆಸರು ಬೆಳಗಲಿ ನಾಡ ನಾಳೆಗಳು ಅಂತ. ಈ ಪುಸ್ತಕಕ್ಕೆ ಹೆಸರು ಕೊಡಬೇಕಾದ್ರೆ ಶಿಕ್ಷಣ ವ್ಯವಸ್ಥೆ ಕಟ್ಟಬೇಕು ಇತ್ಯಾದಿ ಇತ್ಯಾದಿ ಹೆಸರುಗಳನ್ನ ಕೊಡಕ್ ನಾವು ಹೋಗ್ಲಿಲ್ಲ. ಯಾಕೆಂದ್ರೆ ನಮಗೆ ಬೇಕಿರೋದೇ ಕನ್ನಡಿಗರ ಏಳಿಗೆ, ಈ ನಾಡಿನ ಏಳಿಗೆ, ಈ ನಾಡು ಬೆಳಗಬೇಕು ಅನ್ನೋದು. ಇದೇ ಗುರಿಯಾಗಿದ್ದಾಗ ಆಗಲೇ ಪ್ರಿಯಾಂಕ್ ಹೇಳಿದ ಹಾಗೆ ಶಿಕ್ಷಣ ಅನ್ನೋದು ಈ ಒಂದು ಅದ್ಭುತವಾದ ನಾಳೆಗಳನ್ನ ಕಟ್ಟೋದಕ್ಕೆ ಬೇಕಾಗಿರೋ ಒಂದು ಪ್ರಮುಖವಾದ ಒಂದು ಅಂಗ ಯಾವುದೇ ಸಮಾಜಕ್ಕೆ. ಹೀಗಾದಾಗ ನಮ್ಮ ನಾಡಿನ ನಾಳೆಗಳು ಬೆಳಗಬೇಕು ಅನ್ನೋದು ಈ ಪುಸ್ತಕದ ಹೆಸರಾಯಿತು. ಮತ್ತೆ ಇವತ್ತಿನ ದಿನ ಏನು ಬೆಳಕಿಲ್ವಾ ನಮ್ಮ ನಾಡಲ್ಲಿ, ಇವತ್ತಿನ ದಿನ ನಮಗೆ ಶಿಕ್ಷಣದಲ್ಲಿ ಬೆಳಕು ಸಿಗ್ತಾ ಇಲ್ವಾ ಅಂತ ನೋಡಿದ್ರೆ ಈ ಆಕಾಶದಲ್ಲಿ ನಮಗೆ ಮೋಡಗಳು ಕಾಣಿಸ್ತಾ ಇದೆ. ಆ ಮೋಡನೇ ನಾವು ಬೆಳಕು ಅಂತ ತಿಳ್ಕೊಂಡಿದೀವಿ. ಆ ಮೋಡಗಳನ್ನ ಸರಿಸಿ ನಿಜವಾದ ಸೂರ್ಯನ ಬೆಳಕನ್ನ ನಾವು ಪಡ್ಕೋಬೇಕಾಗಿದೆ. ಹೇಗೆ ಪಡ್ಕೋತೀವಿ? ಇವತ್ತಿನ ದಿನ ಏನ್ ಪರಿಸ್ಥಿತಿ ಇದೆ ನಮ್ಮ ಮುಂದೆ ಇತ್ಯಾದಿಗಳನ್ನ ನೋಡಿದ್ರೆ ಈಗಾಗಲೇ ಹಿರಿಯರು ಹೇಳಿದ ಹಾಗೆ ಅಸಮಾನ ಶಿಕ್ಷಣ ವ್ಯವಸ್ಥೆ ಇದು ಒಂದು ತೊಡಕಾಗಿ ಕಾಣಿಸ್ತಾ ಇದೆ. ಮತ್ತೆ ನನ್ನದಲ್ಲದ ನುಡಿಯಲ್ಲಿ ನಾನು ಜ್ಞಾನ ಪಡ್ಕೋಬೇಕು ಅನ್ನುವಂಥ ವ್ಯವಸ್ಥೆ. ಯಾವುದೇ ಒಂದು ನಾಡು, ಇಲ್ಲಿ ನಾವು ಏಳಿಗೆ ಅಂತ ಮಾತಾಡ್ತಾ ಇರೋದು ಮೂಲತಃ ಆರ್ಥಿಕವಾಗಿರುವಂತಹ ಏಳಿಗೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆರ್ಥಿಕವಾಗಿ ಏಳಿಗೆ ಹೊಂದಬೇಕು ಅಂತಂದ್ರೆ ಯಾವುದೋ ಒಂದು ಉತ್ಪನ್ನನ ತಯಾರು ಮಾಡುವಂತ ಶಕ್ತಿ ಇರಬೇಕು. ಆ ಉತ್ಪನ್ನನ ಪ್ರಪಂಚದಲ್ಲ ಮಾರುವಷ್ಟು ಶಕ್ತಿ ಇರಬೇಕು. ನನ್ನ ಮಾತಿನ ಅರ್ಥ ಶಿಕ್ಷಣದ ಉದ್ದೇಶ ಇದೊಂದೇ ಅಂತ ಅಲ್ಲ. ಒಟ್ಟು ಆರ್ಥಿಕವಾದ ಏಳಿಗೆ ಪಡ್ಕೋಬೇಕಾದ್ರೆ ಇಂಥದ್ದೊಂದು ಸಣ್ಣ ಉದಾಹರಣೆ ಹೇಳ್ತಾ ಇದ್ದೇನೆ. ಇಂಥ ಒಂದು ವಸ್ತು ತಯಾರು ಮಾಡ್ತೀನಿ ಅನ್ನಕ್ಕೆ ಆ ವಸ್ತುವಿನ ಬಗ್ಗೆ ಆಳವಾದ ಅರಿವು ಇರಬೇಕು ನನಗೆ. ಇಂಥ ಅರಿವು ನಂಗೆ ಯಾವ್ದ್ರಲ್ಲಿ ಸಿಗುತ್ತೆ? ನನ್ನದಲ್ಲದ ನುಡಿಯಲ್ಲಿ ಕಲ್ತ್ಕೊಳ್ಳೋದ್ರ ಮುಖಾಂತರ ಸಿಗುತ್ತಾ ಅಥವಾ ಇಲ್ವಾ ಅಂತ ನೋಡಿದಾಗ ನಮಗೆ ನಮ್ಮ ನುಡಿಯ ಮಹತ್ವ ಅಥವಾ ನಮ್ಮ ನುಡಿ ನಮ್ಗೆ ಯಾಕೆ ಬೇಕು ಅನ್ನೋದು ಅರ್ಥ ಆಗುತ್ತೆ. ಮತ್ತೆ ಇವತ್ತಿನ ದಿನ ಕರ್ನಾಟಕದಲ್ಲಿ ಸುಮಾರು 83% ಮಕ್ಕಳು ತಮ್ಮ ಕಲಿಕೆನ ತಾಯ್ನುಡಿಯಲ್ಲೇ ಮಾಡ್ತಾ ಇವೆ. ಅದರಲ್ಲಿ ಸುಮಾರು 75-76% ಮಕ್ಕಳು ಕನ್ನಡ ಮಾಧ್ಯಮದಲ್ಲೇ ಓದ್ತಾ ಇದ್ದಾವೆ. ಕನ್ನಡ ಮಾಧ್ಯಮದಲ್ಲೇ ಓದ್ತಾ ಇದ್ದಾಗ ಕನ್ನಡ ನಾಡು ನಾವು ಹೇಳ್ತೀವಲ್ಲ, ಶಿಕ್ಷಣ ಕನ್ನಡ ಮಾಧ್ಯಮದಲ್ಲಿ ಬರಬೇಕು ಅಂತ. ಕನ್ನಡ ಮಾಧ್ಯಮಕ್ಕೆ ಬರುತ್ತೆ, ಬಂದ್ರೆ ಹಾಗಾದ್ರೆ ಕನ್ನಡ ಮಾಧ್ಯಮದಲ್ಲಿ ಇದೆ, ಬರೋದೇನೋ ಇದೆ, ಆದ್ರೆ ಉದ್ಧಾರ ಆಗ್ಬೇಕಲ್ಲ, ಇಷ್ಟೊತ್ತಿಗಾಗಲೇ ಕರ್ನಾಟಕ ಬೆಳಗಬೇಕಾಗಿತ್ತು, ಏನ್ ಸಮಸ್ಯೆ ಇದೆ ನಮ್ಮ ನಾಡಲ್ಲಿ ಅಂತ ನೋಡಿದಾಗ ಒಂದು ಪ್ರಮುಖವಾಗಿ ಕಾಣೋ ಸಮಸ್ಯೆ, ಮೂಲಭೂತವಾದ ಸಮಸ್ಯೆ, ಶ್ರೀ ಅನಂತ್ ಚೀನಿವಾರ್ ಅವರು ಎತ್ತಿದ ಸಮಸ್ಯೆ. ಅದು ನಾವು ಏನನ್ನು ಕಲಿತಾ ಇದ್ದೀವಿ, ಅದು ನಮ್ಮ ನುಡಿನಲ್ಲಿ ಕಲಿತಾ ಇದೀವಾ ಅನ್ನೋದೊಂದು ದೊಡ್ಡ ಪ್ರಶ್ನೆ ಇದೆ. ಇದು ಒಂದಷ್ಟು ವರ್ಷಗಳ ಹಿಂದೆ ರಾಷ್ಟ್ರೀಯ ಶಿಕ್ಷಣ ನೀತಿ ರೂಪಿಸಬೇಕಾದ್ರೂ ಅಥವಾ ಪಠ್ಯಪುಸ್ತಕಗಳನ್ನ ರೂಪಿಸಬೇಕಾದ್ರೂ ನಡೆದ ಒಂದು ಸಭೆ ಅಂತೆ. ಕರ್ನಾಟಕದ ಒಬ್ಬ ಗಣ್ಯ ಲೇಖಕರು ಅದರಲ್ಲಿ ಭಾಗಿಗಳಾಗಿದ್ದರು. ಆಗ ಪಾರಿಭಾಷಿಕ ಪದಗಳನ್ನ ಹುಟ್ಟಾಕಬೇಕು, ಎಲ್ಲ ಜ್ಞಾನ ವಿಜ್ಞಾನ ತಂತ್ರಜ್ಞಾನ ಎಲ್ಲ ಭಾರತೀಯರಿಗೆ ಅವರವರ ನುಡಿನಲ್ಲೇ ಸಿಗಬೇಕು ಅಂತ ಸಭೆನಲ್ಲಿ ಚರ್ಚೆ ಮಾಡಿದ್ರಂತೆ. ಚರ್ಚೆ ಮಾಡಿದಾಗ ಅಲ್ಲಿ ಹೊರಗೆ ಬಂದಿದ್ದೇನಂತಂದ್ರೆ ಎಲ್ಲ ಅವರವ್ರ ಭಾಷೆಯಲ್ಲೇ ಇರಬೇಕು, ಪದಗಳು ಮಾತ್ರ ಇಡೀ ಭಾರತಕ್ಕೆ ಅರ್ಥ ಆಗೋ ಅಂತ ಪದಗಳನ್ನ ಕಟ್ಟಬೇಕು. ಇಡೀ ಭಾರತಕ್ಕೆ ಏನ್ ಅರ್ಥ ಮಾಡ್ತೀರಾ? ಇಡೀ ಭಾರತ ವೈವಿಧ್ಯತೆಗಳಿಂದ ಕೂಡಿರೋ ನಾಡು. ಈ ವೈವಿಧ್ಯತೆಯನ್ನೆಲ್ಲ ಒಂದ್ ಮಾಡ್ತೀನಿ ಅನ್ನೋ ಹೋಗೋದೇ ಮೂರ್ಖತನ. ನಮಗ್ ಮೊದಲು ವಿಷಯ ಜ್ಞಾನ ಅರ್ಥ ಆಗತ್ತಾ, ಅದಕ್ ಬೇಕಾಗಿರೋದು ಕಟ್ಕೋತೀವ? ಅದನ್ ಬಿಟ್ಟು ಇಡೀ ಭಾರತಕ್ಕೆ ಅರ್ಥ ಆಗಕ್ ಕಟ್ತೀನಿ ಅಂತ ಅಂದ್ಬಿಟ್ಟು ಸಂಕಲನ, ವ್ಯವಕಲನ, ನಿಮ್ನ ದರ್ಪಣ, ಪೀನ ದರ್ಪಣ ಈ ತರ ಪದಗಳನ್ನ ಕಟ್ಟೋದ್ರಿಂದ ಅವರ ಉದಾಹರಣೆ ಲೋಪಸಂಧಿಗೆ ವಿವರಿಸಿ ಹೇಳಿದ್ರು. ನಂಗೆ ಬಹುಶಃ ನಂಗೆ ಅದು ಹೇಳಕ್ಕೂ ಬರಲ್ಲ. ಇಂಥ ವ್ಯವಸ್ಥೆ ಕಟ್ಟಿದ್ರೆ ಯಾವ ಮಕ್ಕಳು ಅದನ್ನ ತಾವು ಅರ್ಥ ಮಾಡ್ಕೊಳಕ್ ಸಾಧ್ಯ? ಅದಕ್ಕೆ ತುಂಬಾ ಸರಳವಾದ ಉದಾಹರಣೆ ಹೇಳ್ತಾ ಇದೆ. ನಿಮ್ನ ದರ್ಪಣ ಅನ್ನೋದಕ್ಕೆ ಪುಸ್ತಕದಲ್ಲಿ ಬರೆದಿರೋ ಉದಾಹರಣೆ ಏನ್ ಹೇಳುತ್ತೆ ಅಂದ್ರೆ, ಕನ್ನಡಿಯ ಹೊಳಪಿನ ಭಾಗ ಉಬ್ಬಿರುವ ಇದ್ದಲ್ಲಿ ಅದು ನಿಮ್ನ ದರ್ಪಣ ಅಂತ. ಅಕಸ್ಮಾತ್ ಅದಕ್ಕೆ ಉಬ್ಬುಗನ್ನಡಿ ಅಂತ ಹೆಸರಿಟ್ಟುಬಿಟ್ಟಿದ್ದಿದ್ರೆ ಏನಾಗ್ತಾ ಇತ್ತು? ಆ ವಿವರಣೆ ಕೊಡಕ್ಕಾಗಲ್ವೇ? ಹೀಗೆ ಚರ್ಚೆನಲ್ಲಿ ನಡೀತಾ ಗೆಳೆಯರು ಹೇಳಿದ್ರು, ನೀವು ಅಷ್ಟು ಸುಲಭ ಉಬ್ಬುಗನ್ನಡಿ ಅಂತ ಅರ್ಥ ಆಗ್ಬಿಟ್ರೆ ಮಕ್ಕಳು ಪರೀಕ್ಷೆಯಲ್ಲಿ ಏನ್ ಬರಿಬೇಕ್ರಿ? ಉಬ್ಬುಗನ್ನಡಿ ಅಂತ ಬರಿಬೇಕು, ಉಬ್ಬಿರೋ ಭಾಗ ಅಂತ ಬರಿಬೇಕಲ್ಲ ಅಂದ್ರೆ ನಾವು ಹೇಳ್ಕೊಟ್ಟಂಗ್ ಮಾಡ್ತೀವಿ, ನೀವು ಕಲ್ತ್ಕೊಂಡು ಮಾಡಿ ಅಂತ. ನಿಜವಾಗ್ಲೂ ಅದು ಉಬ್ಬುಗನ್ನಡಿ ಅಂತ ಇದ್ದಿದ್ರೆ ಅದ್ರ ಹೆಸರು ಮೊದಲ ಹಂತದ ಕಲಿಕೆನಲ್ಲೇ ಇನ್ನೊಂದ್ ಸ್ವಲ್ಪ ಆಳಕ್ಕೆ ಇಳಿತಾ ಇದ್ರು. ಕನ್ನಡಿ ಉಬ್ಬಿರೋ ಭಾಗದಿಂದ ಅದು ಯಾವುದಲ್ಲಿ ಅದ್ರ ಕಾಣೋ ಬಿಂಬ ದೊಡ್ಡದಾಗಿ ಕಾಣುತ್ತೋ ಅಥವಾ ಚಿಕ್ಕದಾಗಿ ಕಾಣುತ್ತೋ ಏನೋ, ಇಂಥ ಒಂದು ಗುಣ ಹೊಂದಿರುವಂತ ಕನ್ನಡಿ. ಅಂದ್ರೆ ಈ ಸಣ್ಣ ಉದಾಹರಣೆಯಿಂದ ಕಲಿಕೆ ತಾಯ್ನುಡಿಯಲ್ಲಿ ಮಾಡ್ಕೊಳ್ಳೋದ್ರಿಂದ ಎಷ್ಟು ಆಳಕ್ಕೆ ಇಳಿಯಕ್ ಸಾಧ್ಯ ಅನ್ನೋದನ್ನ ಒಂದ್ ಸಣ್ಣ ಉದಾಹರಣೆ ಕೊಡಕ್ಕೆ ಪ್ರಯತ್ನ ಪಟ್ಟೆ ನಾನು. ಅಂದ್ರೆ ನಾವು ಯಾವುದನ್ನ ಇವತ್ತು ಕನ್ನಡ ಅಂತ ಕಲಿಸ್ತಾ ಇದೀವೋ ಆ ಕನ್ನಡ ಅದು ನಿಜವಾಗ್ಲೂ ಎಲ್ಲರ ಕನ್ನಡ ಆಗಿದೆಯಾ? ನಿಜವಾಗ್ಲೂ ನಮ್ಮ ನುಡಿಗೆ ಆ ಶಕ್ತಿ ಇಲ್ವಾ ಪದಗಳನ್ನ ಕಟ್ಟೋಕೆ ಅಥವಾ ಜ್ಞಾನ ವಿಜ್ಞಾನನ ಹೇಳೋದಕ್ಕೆ ಅಂತ? ಬಹುಶಃ ಪ್ರಪಂಚದಲ್ಲಿ ಯಾವ ನುಡಿಗೂ ಅಂತಹ ಶಕ್ತಿ ಇಲ್ಲ ಅನ್ನುವಂಥದ್ದು ಇಲ್ಲ, ಆ ಜನಾಂಗಕ್ಕೆ ಅದಿಲ್ಲ ಆ ಶಕ್ತಿ. ಅದನ್ನೇ ನಾನು ಪ್ರತಿ ಸರಿ ಹೇಳ್ತಾ ಇರ್ತೇನೆ. ನಮಗೆ ನಾವು ಮನಸ್ಸು ಮಾಡೋದಾದ್ರೆ ಸಾಹಿತ್ಯ ಪರಿಷತ್ನಂತ ದೊಡ್ಡ ಸಂಸ್ಥೆ ಇಟ್ಕೊಂಡವ್ರಿಗೆ ಪ್ರಪಂಚದಲ್ಲಿರೋ ಜ್ಞಾನ ವಿಜ್ಞಾನ ಕನ್ನಡಕ್ಕೆ ತರಕ್ ಯೋಗ್ಯತೆ ಇಲ್ವಾ? ಆಗತ್ತೆ, ಮಾಡಬೇಕು. ಅದಕ್ಕೆ ಸರ್ಕಾರ ನಂಬ್ಕೊಂಡು ಕೂತ್ಕೊಳ್ತೀವಾ? ಸರ್ಕಾರದ್ದು ನೀತಿ ಬೇಕು, ಸರ್ಕಾರದ ಆಸರೆ ಬೇಕು, ಅದಕ್ಕೊಂದು ದೃಷ್ಟಿಕೋನ ನಡೆಸೋ ಸಂಸ್ಥೆ ಬೇಕು. ಆದ್ರೆ ನಾವು ಈ ಜ್ಞಾನ ವಿಜ್ಞಾನ ಮೊದಲು ಕನ್ನಡಕ್ಕೆ ತರ್ತೀನಿ, ಇದು ಕನ್ನಡದವರು ಇದ್ರಲ್ಲಿ ಕಲಿತ್ರೆ ನಾವು ನಮ್ಮ ಅರಿವಿನ ಆಳ ಹೆಚ್ಚುತ್ತೆ, ನಾವು ಹೊಸದನ್ನು ಮಾಡೋಕ್ಕಾಗತ್ತೆ. ಇದು ಒಂದು ಹಂತ. ಅದೇ ಸಮಯದಲ್ಲಿ ಪ್ರಪಂಚದ ಜೊತೆ ಹೇಗೆ ವ್ಯವಹಾರ ಮಾಡ್ತೀವಿ? ಅನಂತ್ ಸೀನಿವಾರ್ ಅವರೇ ಎತ್ತಿದ ಪ್ರಶ್ನೆ ಇದನ್ನು ಕೂಡ. ಹೇಗೆ ನಾವು ಬರೀ ಕನ್ನಡದಲ್ಲಿ ಕಲ್ತ್ಕೊಂಡು ಎಲ್ಲ ಕನ್ನಡ ಕಲ್ತು ಕನ್ನಡ ನನ್ನ ಸೀಮಿತ ಚೌಕಟ್ಟಾಗೋಯ್ತಲ್ಲ, ಕರ್ನಾಟಕ ಬಿಟ್ಟು ಹೊರಗೆಲ್ಲ ಹೋಗ್ತೀನಿ, ಸರಿ. ಅದಕ್ಕೋಸ್ಕರ ನಾವು ಬರೀ ಇಂಗ್ಲಿಷ್ ಯಾಕೆ ಕಲ್ತ್ಕೋತಾ ಇದೀವಿ? ಇವತ್ತಿನ ದಿನ ಇಂಗ್ಲಿಷು ಪ್ರಪಂಚನ ಆಳ್ತಾ ಇದೆ ಅಂತನಾ? ನಾಳೆ ಜರ್ಮನ್ ಭಾಷೆ ಆಳಿದ್ರೆ ಅವತ್ತೇನ್ ಮಾಡ್ತೀವಿ ಕರ್ನಾಟಕದ ಶಿಕ್ಷಣ ವ್ಯವಸ್ಥೆನ ಕಟ್ಟಕ್ಕೆ?
ಅಥವಾ ನಾಡಿದ್ದು ಜಪಾನೀಸ್ ಭಾಷೆ ಅವರು ಇಡೀ ಪ್ರಪಂಚದಲ್ಲಿ ಅವರು ಉತ್ಪನ್ನ ಮಾರ್ತಾ ಇದ್ದಾರೆ, ಮಾಡಿಬಿಟ್ರೆ ಏನ್ ಮಾಡ್ತೀವಿ? ಅದಕ್ಕೆ ನನ್ನ ಜ್ಞಾನ, ನನ್ನ ಶಕ್ತಿ, ನನ್ನ ಅರಿವು, ನನ್ನ ಜ್ಞಾನ, ನನಗೆ ಬರೋ ಕೆಲಸ, ನನ್ನ ಕುಶಲತೆ, ಇದನ್ನ ನಾನು ಪ್ರಪಂಚದ ಜೊತೆ ವ್ಯವಹರಿಸಕ್ಕೆ ಪ್ರಪಂಚದ ಬೇರೆ ಬೇರೆ ಭಾಷೆಗಳನ್ನ ಕಲಿಯೋ ಆಯ್ಕೆ ನಮ್ಮ ಮಕ್ಕಳಿಗಿರಲಿ. ಇಂಗ್ಲಿಷ್ನು ಒಂದು ಭಾಷೆಯಾಗಿ ಕಲಿಯೋಣ. ಇಂಗ್ಲಿಷ್ ಒಂದು ಭಾಷೆಯಾಗಿ ಅಂತಲ್ಲ, ತಂತ್ರಜ್ಞಾನದ ಭಾಷೆಯಾಗಿ ಇಂಗ್ಲಿಷ್ ಅಗತ್ಯ ಇರೋರು ಕೆಲವಷ್ಟು ಜನ ಇಂಗ್ಲಿಷ್ ಕಲೀರಿ, ಇನ್ನೊಂದಷ್ಟು ಜನಕ್ಕೆ ಜರ್ಮನ್ ಭಾಷೆ ಕಲ್ತ್ಕೊಳ್ಳೋ ವ್ಯವಸ್ಥೆ ಇರಲಿ. ಆಗ ನಮ್ಮ ಮಾರುಕಟ್ಟೆ ಇಡೀ ಪ್ರಪಂಚಕ್ಕೆ ಹರಡಕ್ ಸಾಧ್ಯ ಅಲ್ಲ, ಪ್ರಪಂಚ ನಾವು ಗೆಲ್ಲಕ್ಕಾಗತ್ತಲ್ಲ. ಆಗ ಇವತ್ತಿನ ದಿನ ಜ್ಞಾನಾಧಾರಿತ ಉದ್ದಿಮೆಗಳು ಹೇಗೆ ತಲೆ ಎತ್ತಿವೆಯೋ ಜಾಗತೀಕರಣದ ನಂತರ, ಅದೇ ತರ ಭಾಷಾಧಾರಿತ ಉದ್ದಿಮೆಗಳು ತಲೆ ಎತ್ತಿವೆ ಇಲ್ಲಿ. ಅದು ಹೆಚ್ಚಿನದಾಗಿ ಆಂಗ್ಲ ಮಾಧ್ಯಮಕ್ಕೆ, ಅಂದ್ರೆ ಇಂಗ್ಲಿಷ್ ಯಾರು ಬಳಸ್ತಾ ಇದ್ದಾರೋ ಅವ್ರಿಗೆ ಅವ್ರ ಭಾಷೆಯಲ್ಲಿ ಸೇವೆ ಕೊಡುವಂತಹ ಕೆಲಸ, ಕಾಲ್ centre ಕೆಲಸಗಳು. ಈ ಕೆಲಸ ಹೆಚ್ಚಿನ ಕನ್ನಡಿಗರಿಗೆ ಅಥವಾ ಹೆಚ್ಚಿನ ಭಾರತೀಯರಿಗೆ ಅದು ಸುಲಭವಾಗಿ ಸಿಗ್ತಾ ಇದೆ, ಅದು ಕಾಣಿಸ್ತಾ ಇದೆ ಪ್ರಪಂಚಕ್ಕೆ. ನನ್ನ ಮಕ್ಕಳಿಗೆ ಇಂಗ್ಲಿಷ್ ಕಲ್ಸಿದ್ರೆ ಅಟ್ಲೀಸ್ಟ್ ಎರಡನೇ PUC fail ಆದ್ರೆ ಅವ್ನಿಗೆ ಕೆಲಸ ಸಿಗುತ್ತೆ 30,000ದ್ದು ಇವತ್ತು ಸಿಗುತ್ತೆ. 120 ಕೋಟಿ ಜನ, 5 ಕೋಟಿ ಜನರ ದೇಶನ ಎಷ್ಟು ದಿನ ಸರ್ವ್ ಮಾಡೋಕ್ಕಾಗತ್ತೆ, ಸೇವೆ ಮಾಡ್ಕೊಂಡಿರಕ್ಕಾಗತ್ತೆ? ಇದು ನಾವು ಯೋಚನೆ ಮಾಡಬೇಕು. ನಾವು ಯಾವತ್ತು ನಮ್ಮ ನುಡಿಗೆ ಅಥವಾ ನಮಗೆ ಆ ಒಂದು ಮಾನ್ಯತೆ ಗಳಿಸ್ಕೊಳ್ಳೋ ಗುರಿ ಇಟ್ಕೋತೀವಿ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಮತ್ತೆ ಇದು ಉನ್ನತ ಕಲಿಕೆ ಕನ್ನಡದಲ್ಲಿ ಬರಬೇಕು ಅನ್ನೋದಕ್ಕೆ ಯಾಕೆ ಬೇಕು ಅಂತಂದ್ರೆ, ನಾವು ಅದ್ಭುತವಾದನ್ನ ಅರ್ಥ ಮಾಡ್ಕೋತೀವಿ, ಅದರಲ್ಲಿ ಆಳವಾದ ಅರಿವು ಗಳಿಸ್ಕೋತೀವಿ, ಅದರಿಂದ ಹೊಸತನ್ನ ಕಂಡುಕೊಂಡು ಪ್ರಪಂಚಕ್ಕೆ ನಾವು ಮುಂದಿಡ್ತೀವಿ ಅನ್ನೋದು ಒಂದು ಉತ್ತರ ಆಗುತ್ತೆ. ಅದೇ ತರ ನಮ್ಗೆ ಕಾಣುತ್ತೆ ಶಿಕ್ಷಣ ಯಾವುದು ಅತ್ಯುತ್ತಮವಾದ ಮಾರ್ಗ ಅಂತಂದ್ರೆ, ನನ್ನ ಸುತ್ತಮುತ್ತಲ ಪರಿಸರದಿಂದ ನಾನು ಕಲ್ತ್ಕೊಳ್ಳೋದು ಅತ್ಯುತ್ತಮವಾದ್ದು ಅಂತ. ಅದಕ್ಕೆ ಬಹುಶಃ ಸ್ವಾತಂತ್ರ್ಯ ಬಂದಾಗ ಅಥವಾ ಸಂವಿಧಾನ ರೂಪುಗೊಂಡಾಗ ಶಿಕ್ಷಣನ ರಾಜ್ಯಗಳ ಪಟ್ಟಿನಲ್ಲಿ ಇಟ್ಟಿದ್ರು ಅನ್ಸುತ್ತೆ. ಇವತ್ತಿನ ದಿನ ಇದು ಜಂಟಿ ಪಟ್ಟಿಗೆ ಹೋಗಿದೆ. ಅದು ಎಮರ್ಜೆನ್ಸಿ ಕಾಲ, ತುರ್ತು ಪರಿಸ್ಥಿತಿ ಕಾಲದಲ್ಲಿ ಹೋಗಿದ್ದು. ಅದು ಯಾಕೆ ಅದ ಆ ತುರ್ತು ಪರಿಸ್ಥಿತಿ ಹೋದ್ರು ಅದು ಇನ್ನ ರಾಜ್ಯ ಪಟ್ಟಿಗೆ ಬರಬೇಕು ಅಂತ ಧ್ವನಿ ಎತ್ತುತ್ತಾ ಇಲ್ಲ ಜನ, ಗೊತ್ತಿಲ್ಲ. ಬಹುಶಃ ನಮಗ್ ಸದ್ಯ ಕಾಟ ಕಳಿತಪ್ಪ ಶಿಕ್ಷಣದ್ದು ಅನ್ಕೊಂಡಿರ್ಬೋದು ನಮ್ಮ ರಾಜ್ಯ ಸರ್ಕಾರಗಳು. ಇದು ಸಮಸ್ಯೆ ಏನ್ ತಗೊಂಡು ಹೋಗ್ತಿದೆ ಅಂತಂದ್ರೆ, ಜಂಟಿ ಪಟ್ಟಿಲಿ ಅಂದ್ರೆ ಅರ್ಥನೇ ರಾಜ್ಯ ಸರ್ಕಾರ ತನಗೆ ಬೇಕಾದ ಕಾಯ್ದೆ ಕಾನೂನನ್ನು ಮಾಡಬಹುದು, ಜಾರಿಗೊಳಿಸಬಹುದು. ಅಕಸ್ಮಾತ್ ಕೇಂದ್ರ ಏನಾರು ಅದಕ್ಕೆ ಸಂಬಂಧಿಸಿದ ಒಂದು ಕಾಯ್ದೆ ಮಾಡಿದ್ರೆ ಅದು ರಾಜ್ಯ ಸರ್ಕಾರದ ಕಾಯ್ದೆನ ಮೀರುತ್ತೆ, ಅಂದ್ರೆ ಸೂಪರ್ ಸೀಡ್ ಮಾಡುತ್ತೆ ಅನ್ನೋದು ಜಂಟಿ ಪಟ್ಟಿನಲ್ಲಿರುವಂತಹ ವಿಷಯಗಳಿಗೆ ಅನ್ವಯ ಆಗುವಂಥದ್ದು. ಹೀಗಾಗಿ ಏನಾಗುತ್ತೆ, ಕೇಂದ್ರ ಸರ್ಕಾರ ಅಲ್ಲಿ ಕೂತ್ಕೊಂಡು ಸರ್ವಶಿಕ್ಷಾ ಯೋಜನೆ ಮಾಡುತ್ತೆ, ಅಥವಾ ಇಡೀ ಏನು ಮೆಡಿಕಲ್ ಎಕ್ಸಾಮ್ ಓದ್ಬೇಕಾದ್ರೆ ಇಂಥದ್ದೊಂದು ಪರೀಕ್ಷೆ ದೇಶಾದ್ಯಂತ ಇದೇ ಗುಣಮಟ್ಟದ ಪರೀಕ್ಷೆ ಆಗಬೇಕು ಅಂತ ತೀರ್ಮಾನ ಮಾಡುತ್ತೆ. ಇವುಗಳನ್ನ ಜಾರಿ ಮಾಡೋದಕ್ಕೆ ಹೋಗ್ತಾ ನಾವೇನ್ ಮಾಡ್ತೀವಿ ಅಂದ್ರೆ, ಇದಕ್ಕೆ cbse ಕಲಿಕೆ ಅತ್ಯುತ್ತಮ, cbSE ಅನ್ನ ನಾವು ಅನ್ವಯ ಮಾಡ್ತೀವಿ ಅಂತ ಹೊರಡ್ತೀವಿ. ಇದನ್ನ ಮಾಡ್ತಿರೋ ಕೆಲಸ ಸರ್ಕಾರನೇ ಮಾಡಕ್ ಹೊರಟ್ರೆ ಸರ್ಕಾರ ತನ್ನ ಜನಗಳಿಗೋಸ್ಕರ ಒಂದು ಶಿಕ್ಷಣ ವ್ಯವಸ್ಥೆ ಕಟ್ಟೋ ಹೊಣೆಗಾರಿಕೆಯಿಂದ ನುಣುಚಿಕೊಳ್ತಾ ಇದೆ, ಇದು ಇನ್ನೇನು ಅಲ್ಲ ಅನ್ನೋದು ಇದರ ಪರಿಣಾಮ. ಸರಿ, ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನ ತೆಗಿತೀವಿ, ಇಂಗ್ಲಿಷ್ ಮಾಧ್ಯಮ ಮಾಡ್ತೀವಿ, ಮಾಡೋದ್ರಿಂದ ಜನರ ಏಳಿಗೆ ಆಗುತ್ತೆ. ನಮಗೇನು ಕನ್ನಡಿಗರು ಕನ್ನಡ ಕಲ್ತು ಕನ್ನಡ ಸಾಹಿತ್ಯ ಓದ್ಕೊಂಡು ಮನೇಲಿ ಕೂತಿರ್ಲಿ ಅನ್ನೋ ಆಶಯ ನಮಗಂತೂ ಇಲ್ಲ, ಕೊನೆ ಪಕ್ಷ ಬನವಾಸಿ ಬಳಗದಲ್ಲಿರೋರ್ಗಂತೂ ಇಲ್ಲ. ಕನ್ನಡಿಗರಿಗೆ ಕನ್ನಡ ಬೇಕಿರೋದು ಅದೊಂದೇ ಅವ್ರನ್ನ ಸಾಧನೆ ಶಿಖರ ಹತ್ಸಕ್ ದಾರಿ, ಇನ್ ಯಾವ್ದ್ರಿಂದಲೂ ಅವ್ರ ಸಾಧನೆ ಶಿಖರ ಹತ್ತಕ್ ಸಾಧ್ಯ ಇಲ್ಲ ಅನ್ನೋದು ನಮಗನ್ಸಿರೋದ್ರಿಂದ. ನನಗೆ ಯಾಕೆ ಅನ್ನಿಸ್ಬೇಕಾದಾರ ಕನ್ನಡದ ಮೇಲೆ ಅಭಿಮಾನ? ನನ್ನ ಮಕ್ಕಳನ್ನ ನಾನು ಕನ್ನಡ ಮಾಧ್ಯಮದಲ್ಲಿ ಓದಿಸ್ತೀನಿ ಅಂದ್ರೆ ಅದು ಕನ್ನಡದ ಮೇಲೆ ಅಭಿಮಾನಕ್ಕೋಸ್ಕರ ಖಂಡಿತ ಅಲ್ಲ. ಅವ್ರಿಗೆ ಸುಲಭವಾಗಿ ಅರ್ಥ ಆಗತ್ತೆ, ಏನ್ ಕಲ್ತ್ಕೋದ್ರೆ ಅದು ಅರ್ಥ ಆಗಿರುತ್ತೆ, ಅವ್ರಿಗೆ ಅರ್ಥ ಚೆನ್ನಾಗಾಗತ್ತೆ ಅನ್ನೋ ಕಾರಣಕ್ಕೆ ಮಾತ್ರ ಹಾಕಿರ್ಬೇಕಾಗತ್ತೆ. ಹಾಗಿದ್ದಾಗ ಅಕಸ್ಮಾತ್ ಇಂಗ್ಲಿಷ್ ಮಾಧ್ಯಮದಿಂದಲೇ ನಮ್ಮ ಜನರಿಗೆಲ್ಲ ಒಳ್ಳೇದಾಗತ್ತೆ ಅಂದ್ರೆ ಅದನ್ನೇ ಮಾಡೋಣ, ತೊಂದರೆ ಇಲ್ಲ. ನಾವು ಏಳಿಗೆನೆ ಮುಖ್ಯವಾಗಿರೋದು, ಬದುಕಿಗಿಂತ ಮೀರಿದ ಇನ್ಯಾವುದು ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಆದ್ರೆ ಇದನ್ನ ಮಾಡ್ಬೇಕಾದ್ರೆ ಸರ್ಕಾರ ಇವತ್ತಿನ ದಿನ 341 ಶಾಲೆಗಳು ಇಂಗ್ಲಿಷ್ ಮಾಧ್ಯಮ ಮಾಡ್ತೀನಿ ಅನ್ನೋದಿರ್ಬೋದು, ನಗರ ಪಾಲಿಕೆ ಶಾಲೆಗಳನ್ನ ಕೇಂದ್ರೀಯ ಪಠ್ಯಕ್ರಮ ಶಾಲೆಗಳಿಗೆ ತಿರುಗಿಸ್ತೀನಿ ಅನ್ನುವಂಥದ್ದಿರ್ಬೋದು, ಅಥವಾ ಶಾಲೆಗಳ ವಿಲೀನ, ಇಂಥವೆಲ್ಲ ಯಾವುದೇ ಕ್ರಮಗಳು ಕೂಡ ಯಾವುದೋ ಒಂದು ನಿರ್ದಿಷ್ಟವಾದ ಗುರಿ ಮುಟ್ಟಕ್ಕೆ ಸಾಗ್ತಿರೋ ದಾರಿಯಾಗಿ ನಮಗಂತೂ ಕಾಣಿಸ್ತಾ ಇಲ್ಲ. ಮೂಲತಃ ನಮ್ಗೇನಂದ್ರೆ ಮುಂದೊಂದು ಗುರಿ ಇದೆ ಅವರಿಗೆ, ಆ ದಿಕ್ಕಲ್ಲಿ ಹೋಗ್ತಿದ್ದಾರೆ ಈ ರಾಜ್ಯ ಸರ್ಕಾರ ಅಂತಲೇ ಅನ್ನಿಸ್ತಿಲ್ಲ. ಏನ್ ಗುರಿ ಇಟ್ಕೋಬೇಕಾಗಿತ್ತು? ಕನ್ನಡಿಗರ ಏಳಿಗೆ ಒಂದೇ ಗುರಿ. ಆ ಏಳಿಗೆಗೆ ಬೇಕಾಗಿರೋದು ಒಂದು ವ್ಯವಸ್ಥೆ ಕಟ್ಟಬೇಕು ಅಂತಂದ್ರೆ ಅದಕ್ಕೆ ಏನ್ ಮಾಡ್ಬೇಕು? ಇಲ್ಲ ಅನುಭವ ಬೇರೆ ದೇಶಗಳನ್ನ ನೋಡಿ ಕಲ್ತಿರ್ಬೇಕು, ಬೇರೆ ದೇಶಗಳು ಏನ್ ಮಾಡ್ತಿದಾರೆ ವ್ಯವಸ್ಥೆ, ಅಥವಾ ಉದ್ಧಾರ ಆಗಿರೋರು ಹೆಂಗ್ ಉದ್ಧಾರ ಆಗಿದ್ದಾರೆ, ಪಕ್ಕದ ಮನೆಯವ್ರು ಉದ್ಧಾರ ಆಗಿದಾನಪ್ಪ ಹೆಂಗ್ ಉದ್ಧಾರ ಆಗಿದ್ದಾನೆ ನೋಡಾರ ಕಲ್ತ್ಕೋಬೇಕು, ಮುಂದಿನ ಮನೆಯವನು ಹಾಳಾಗಿದಾನಪ್ಪ ಅವ್ನು ಹೆಂಗ್ ಹಾಳಾಗಿದ್ದಾನೆ ಅದನ್ನ ನೋಡಾರ ಕಲ್ತ್ಕೋಬೇಕು, ಹಾಳಾಗ್ಬಾರ್ದು ಅಂತ. ಎರಡೂ ಮಾಡ್ಬೇಕಂದ್ರೆ ಇಲ್ಲ ಅವ್ರು ನೋಡಿ ತಿಳ್ಕೋಬೇಕು, ಇಲ್ಲ ಅಂದ್ರೆ ವೈಜ್ಞಾನಿಕವಾಗಿ ಅಧ್ಯಯನಗಳು ನಡೆದಿರೋದೇನಿದೆ ಆ ಅಧ್ಯಯನಗಳ ಸಾರಗಳನ್ನ ತಗೋಬೇಕು. ಮತ್ತೆ ವಿಶ್ವಸಂಸ್ಥೆ ಅಂತ ಸಂಸ್ಥೆಗಳು ಇಂಥ ಅಧ್ಯಯನಗಳನ್ನ ಮಾಡಿ ಅದರ ಅದು ಕಂಡುಕೊಂಡಿರೋದನ್ನ ಜನಗಳಿಗೆ ದೇಶಗಳಿಗೆ ಹಂಚ್ತಾ ಇವೆ. ಅಂಥದ್ದನ್ನಾರ ಪಡ್ಕೊಳ್ಳೋದು, ಅದನ್ನಾರ ನೋಡುವಷ್ಟು ವ್ಯವಧಾನ ಇಟ್ಕೋಬೇಕು. ಇವತ್ತು ನಮ್ಮ ಈ ಪುಸ್ತಕದಲ್ಲಿ ಕಾಗೇರಿಯವ್ರಿಗೆ ಬರೆದಿರೋ ಪತ್ರದ ಬಗ್ಗೆ ಹೇಳಿದ್ರು. ಅದರಲ್ಲಿ ನಮ್ಮ ಗೆಳೆಯ ಕಿರಣ್ ಬರೆದಿದ್ದಾರೆ. ಅದನ್ನ ಹೇಳ್ತಾರ ಅವರು, ಬಾಯಾರಿ ಒದ್ದಾಡ್ತಾ ಇರೋ ಜನರ ಮುಂದೆ 4 ಬಾಟ್ಲು ನೀರ್ ತಗೊಂಡೋಗಿ ನೀರ್ ಬೇಕಾ ನೀರ್ ಬೇಕಂದ್ರೆ ಯಾವನ್ ಬೇಡ ಅಂತಾನೆ. ಎಲ್ರಿಗೂ ಬೇಕು ನೀರು. ಯಾರನ್ನ ನೀವು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಹೋದ್ರೆ ಉದ್ಧಾರ ಆಗೋಗ್ತೀಯಪ್ಪ ಅಂತ ಭ್ರಮೆ ಹುಟ್ಟಿಸಿದಾಗ ಇಂಗ್ಲಿಷ್ ಮೀಡಿಯಂ ಬೇಡವಾ ಅಂದ್ರೆ ಯಾರಿಗೆ ಬೇಡ, ಎಲ್ರಿಗೂ ಬೇಕು. ಅವ್ರಿಗೆ ಯಾಕೆ ಇಂಗ್ಲಿಷ್ ಮೀಡಿಯಂ ಬೇಕು ಅಂದ್ರೆ ಅದ್ರಲ್ಲಿ ನಂಗೆ ಭವಿಷ್ಯ ಕಾಣಿಸ್ತಾ ಇದೆ, ನೀರ್ ದಾಹ ಇಂಗಿಸುತ್ತೆ ಅಂತ. ನಿಜವಾದ ಸರ್ಕಾರ ಮಾಡೋ ಕೆಲಸ ಅಣೆಕಟ್ಟೆ ಕಟ್ಬಿಟ್ಟು ನಿರಂತರವಾಗಿ ಕುಡಿಯೋ ನೀರು ವ್ಯವಸ್ಥೆ ಮಾಡುವಂಥದ್ದು. ಆ ಕೆಲಸ ನಮ್ಮ ಸರ್ಕಾರ ಮಾಡ್ತಿದ್ಯಾ? ಆ ಕೆಲಸ ಮಾಡಬೇಕು ಅನ್ನೋ ಆಲೋಚನೆ ಇದೆಯಾ? ಈ ದಿಕ್ಕಲ್ಲಿ ನಾವು ಮುಂದುವರಿಬೇಕಾದ್ರೆ ಏನೇನಾಗಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಚಿಂತನೆಗಳು ನಡೀಲಿ, ಈ ನಾಡಲ್ಲಿ ಚರ್ಚೆಗಳಾಗ್ಲಿ ಅನ್ನೋ ಉದ್ದೇಶದಿಂದ ನಾವು ಈ ಒಂದು ಪುಸ್ತಕನ ಹೊರಗೆ ತರಕ್ಕೆ ಮನಸ್ಸು ಮಾಡಿದ್ವಿ. ಅಂದ್ರೆ ಇವತ್ತಿನ ದಿನ ನಾವು ಹೋಲಿಕೆ ಮಾಡ್ಬೇಕಾದ್ರೆ ನಮ್ಮನ್ನ ನಾವು ಯಾರ ಜೊತೆ ಹೋಲಿಕೆ ಮಾಡ್ಕೋಬೇಕು ಈ ಪ್ರಪಂಚದಲ್ಲಿ?
ಭಾರತ 120 ಕೋಟಿ ಜನ, 120 ಕೋಟಿ ಜನ ಜೊತೆ ಚೀನಾ ಜೊತೆ ಹೋಲಿಕೆ ಮಾಡ್ಕೊಂಡು ಕೂತ್ಕೊಳ್ತೀವ, ಅಥವಾ ಕರ್ನಾಟಕದ 5 ಕೋಟಿ ಜನ ಪಕ್ಕದ ತಮಿಳುನಾಡಲ್ಲಿ ಹೆಂಗಿದೆ, ಬಿಹಾರಲ್ಲಿ ಹೆಂಗಿದೆ, ಮಹಾರಾಷ್ಟ್ರದಲ್ಲಿ ಹೆಂಗಿದೆ, ಈ ಪಕ್ಕ ಪಕ್ಕ ಇಲ್ಲಿರೋ ರಾಜ್ಯಗಳಿಗೆ ಎಲ್ರದ್ದು ಒಂದೇ ಹಣೆ ಬರ. ಯಾಕೆಂದ್ರೆ ಇವೆಲ್ಲ ಒಂದೇ ಆಡಳಿತದ ಕೆಳಗಿರೋವು, ಒಂದೇ ನಿಯಮ ಪಾಲಿಸ್ತಾ ಇರೋವು, ಒಂದೇ ಏನು ಶಿಕ್ಷಣ ನೀತಿ ಅಥವಾ ಏನು ಜಂಟಿ ಪಟ್ಟಿಲಿರೋ ವ್ಯವಸ್ಥೆಯಲ್ಲಿ ಇಟ್ಕೊಂಡಿರೋವು, ಒಂದೇ ಐತಿಹಾಸಿಕ ಹಿನ್ನೆಲೆ ಇಟ್ಕೊಂಡವು. ನಿಜವಾಗ್ಲೂ ಹೋಲಿಸ್ಬೇಕಾದ್ ನಾವು ಯಾರನ್ನ, ನಮ್ಮಷ್ಟೇ ಜನಸಂಖ್ಯೆ ಇರೋ ನಾಡುಗಳು ಅಥವಾ ನಮ್ಮ ಹಾಗೆ ಒಂದಷ್ಟು ವಾತಾವರಣ ಇರುವಂತ ನಾಡುಗಳು ಅಥವಾ ನಮ್ಮಂತದ ಇತಿಹಾಸ ಇರುವಂತ ನಾಡುಗಳು, ಇಂಥವನ್ನೆಲ್ಲ ನೋಡಿದಾಗ ಅವುಗಳಲ್ಲಿ ಉದ್ಧಾರ ಆಗಿರೋರು, ಏಳಿಗೆ ಹೊಂದಿರೋರು ನೋಡಿದಾಗ ಯಾಕೆ ಅವ್ರು ಏಳಿಗೆ ಹೊಂದಿದ್ರು, ಹೇಗೆ ಅವ್ರು ಮುಂದೆ ಬಂದ್ರು ಅನ್ನೋದನ್ನ ನಾವು ನೋಡ್ಕೊಂಡಾಗ ನಮ್ಮ ನಾಡಿಗೆ ಒಂದು ಇನ್ನೊಂದು 100 ವರ್ಷ ಆದ್ಮೇಲೆ ಕರ್ನಾಟಕದ ಏನಾಗಿರ್ಬೇಕು, ಈ ಕರ್ನಾಟಕ, ಈ ಕನ್ನಡದ ಮಕ್ಕಳು ಎಲ್ಲಿ ಹೋಗಿರ್ಬೇಕು, ಏನಾಗ್ಬೇಕು ಅನ್ನೋದ್ರ ಬಗ್ಗೆ ಒಂದು ಗುರಿ ಇಟ್ಕೊಂಡಿರುವಂತ ಶಿಕ್ಷಣ ವ್ಯವಸ್ಥೆನ ಕಟ್ಟಬೇಕಾಗತ್ತೆ. ಈ ವ್ಯವಸ್ಥೆ ಈ ನಾಡಲ್ಲಿ ಕಟ್ಟುವಂತ ಆಗ್ಲಿ ಅನ್ನೋದೇ ನಮ್ಮ ಎಲ್ಲರ ಮೂಲ ಉದ್ದೇಶ. ಹೇಗ್ ಕಟ್ಟೋದು ಈ ವ್ಯವಸ್ಥೆನ ಅಂತಂದ್ರೆ, ಬಹುಶಃ ನಂಗನ್ಸುತ್ತೆ ಈ ನಮ್ಮ ನಾಡಲ್ಲಿ ಸದ್ಯಕ್ಕೆ ಇರೋ ಶಿಕ್ಷಣದ ಗುರಿ ಏನಂತಂದ್ರೆ ಎಲ್ಲರನ್ನೂ ಅಕ್ಷರಸ್ಥರನ್ನಾಗಿ ಮಾಡಬೇಕು ಅನ್ನೋದು ಒಂದು. ಅದಕ್ಕೆ ಏನ್ ಬೇಕಿರೋದು, 8 ವರ್ಷ ಸ್ಕೂಲ್ಗೆ ಹೋಗಿ ಬರ್ಬೇಕು ಮಕ್ಕಳು, 8 ವರ್ಷ ಸ್ಕೂಲ್ಗೆ ಹೋಗಿ ಬರ್ಬೇಕು. ಅದರಿಂದ ಶಿಕ್ಷಣ ವ್ಯವಸ್ಥೆಗೆ ಏನು ನಮ್ಮ ನಾಡಲ್ಲಿ ಶಿಕ್ಷಣ ವ್ಯವಸ್ಥೆ ಕಟ್ಟೋರ್ ಗುರಿ ಏನಂದ್ರೆ, ಪ್ರಾಥಮಿಕ ಶಾಲೆನ 7ನೇ ಕ್ಲಾಸ್ 8ನೇ ಕ್ಲಾಸ್ ತನಕ ಮಾಡ್ಬಿಟ್ರೆ 1ರಿಂದ 8 ಓದೇ ಓದ್ತಾರೆ, ಎಲ್ಲರೂ ಅಕ್ಷರಸ್ಥರಾಗ್ತಾರೆ. ಸರಿ, ಅಕ್ಷರಸ್ಥರಾಗ್ತೀವಿ, ನಾಳೆ ಆಮೇಲೆ ಏನ್ ಮಾಡ್ತೀವಿ? ಅಕ್ಷರ ಕಲ್ತ್ಕೊಂಡು ಆಮೇಲೆ ಏನ್ ಮಾಡ್ತೀವಿ? ಅಥವಾ ಇಂಗ್ಲಿಷ್ ಮಾಧ್ಯಮ ಶಾಲೆಗಳು ಮಾಡೋದ್ರಿಂದ ಅಲ್ಲಿ ಉನ್ನತ ಕಲಿಕೆಗಳ ಇಂಗ್ಲಿಷ್ ಮಾಧ್ಯಮದಲ್ಲಿ ಸಿಗುತ್ತೆ, ಮುಂದೆ ಹೋದರೆ ಬೇಕಾಗತ್ತೆ. ಇವತ್ತಿನ ದಿನ ಅದೇ ವ್ಯವಸ್ಥೆ ಇದ್ದು ಎಷ್ಟು ಜನಕ್ಕೆ ಅದನ್ನ ಮುಟ್ಟಕ್ಕೆ ಸಾಧ್ಯ ಆಗ್ತಾ ಇದೆ? ಇವಾಗ ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ ಇತ್ಯಾದಿಗಳು ಏನ್ ದೊಡ್ಡದಾಗಿ ಕಾಣಿಸ್ತದೆ ನಮ್ಗೆ, ಅದು ಚಂದ್ರ ಇದ್ದಂಗೆ ಅಂತ ಅನ್ಕೊಳ್ಳೋಣ. ಈ ಚಂದ್ರನ ಮುಟ್ಟಕ್ಕೆ ನಾವು ಇಲ್ಲಿ 5 ಕೋಟಿ ಜನ ಕಾಯ್ತಾ ಇದ್ದೀವಿ, 6 ಕೋಟಿ ಜನ ಕಾಯ್ತಾ ಇದೀವಿ ಮುಟ್ಟಬೇಕು ಅಂತ. ಈ ಚಂದ್ರನ ಬೆಳಕು ನಮ್ಗೆ ಏನಾಗ್ತಾ ಇದೆ ಅಂದ್ರೆ, ಇಂಗ್ಲಿಷ್ ಅನ್ನೋ ಪರದೆ ಅಡ್ಡ ಇದೆ, ಇದನ್ನ ನಾವು ಕಲಿತ್ರೆ ಮಾತ್ರ ಅದನ್ನ ಮುಟ್ಟಕ್ಕಾಗತ್ತೆ, ಆ ಚಂದ್ರನ್ ತನಕ ಹೋಗಕ್ಕಾಗತ್ತೆ. ಯಾಕಂದ್ರೆ ನಂಗೆ ಮೆಡಿಕಲ್ ಓದ್ಬೇಕು, ಇಂಜಿನಿಯರಿಂಗ್ ಓದ್ಬೇಕು, ಮತ್ತೊಂದು ಓದ್ಬೇಕು, ಅಥವಾ ನಾನು ಬೇರೆ ಸಂಸ್ಥೆಗಳ ಕೆಲಸ ಮಾಡಬೇಕು, ಇಂಗ್ಲಿಷ್ ಭಾಷೆ ಬರಬೇಕಿವತ್ತು ಅನ್ನೋ ಪರಿಸ್ಥಿತಿ ಇದ್ದಾಗ ಈ ಇಂಗ್ಲಿಷ್ನ ಕಲ್ತ್ರೆ ಜ್ಞಾನ ವಿಜ್ಞಾನ ಅದರಲ್ಲಿದೆ, ಅದನ್ನ ತಗೊಳ್ತೀನಿ ನಾನು ಅಂತ ಅಂದ್ಕೊಂಡ್ರೆ ಈ ಇಂಗ್ಲಿಷ್ ಕಲಿಯೋದ್ರಲ್ಲೇ ನಾವ್ ಎಷ್ಟು ಜನ ಬಿದ್ದೋಗ್ತೀವಿ 5.5 ಕೋಟಿಲಿ. ಎದ್ರ ಬದಲು ಇಡೀ ಜ್ಞಾನ ವಿಜ್ಞಾನ ನನ್ನ ನುಡಿಗೆ ತಗೊಂಬಂದ್ರೆ ಅದು ಎಷ್ಟು ಜನ ಮುಟ್ಟುತ್ತೆ, ಎಷ್ಟು ಜನ ನಿಜವಾದ ಪ್ರತಿಭೆಗಳು ಈ ನಾಡಲ್ಲಿ ನಿಜವಾಗ್ಲೂ ನೋಡಿದ್ರೆ ನಿಮ್ಗೆ ಹಳ್ಳಿ ಹಳ್ಳಿಗಳಲ್ಲಿ ಕಾಣುತ್ತೆ. ಈ ಕನ್ನಡ ನಾಡಿನ ಮಕ್ಕಳು ತುಂಬಾ ಪ್ರತಿಭಾವಂತರು ಅನ್ನೋದಕ್ಕೆ ಬೇಕಾದಷ್ಟು ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಏನು ಓದದೇ ಇರೋರು ಸೌರಶಕ್ತಿಲಿ ಒಂದು ಸೈಕಲ್ ಮಾಡಿಬಿಟ್ಬಿಡ್ತಾನೆ, ಯಾವ್ದೋ ಒಂದು ಹಳ್ಳಿನಲ್ಲಿ ಕುತ್ಕೊಂಡು ಯಾವ್ದೋ ಒಂದು ಟೆಕ್ನಾಲಜಿ ಮಾಡ್ಬಿಟ್ಟು ಇನ್ನೇನೋ ಮಾಡ್ತಾನೆ. ಸೊ ಇವ್ರಿಗೆ ಯಾವುದೇ ಸಾಂಪ್ರದಾಯಿಕ ಕಲಿಕೆಗಳಿಲ್ಲ. ಆ ಸಾಂಪ್ರದಾಯಿಕ ಕಲಿಕೆಗೆ ಅವ್ರಿಗೊಂದು ತೊಡಕಾಗಿ ಇನ್ನೊಂದು ಭಾಷೆ ನಿಂತ್ಕೊಂಡಿದೆ ಅಡ್ಡವಾಗಿ. ಇದನ್ನ ಅವ್ರಿಗೆ ಅವ್ರ ಭಾಷೆಯಲ್ಲೇ ಸಿಗೋ ಹಾಗೆ ಯಾಕೆ ಮಾಡಬಾರ್ದು?
ಇಂಥ ವ್ಯವಸ್ಥೆ ಯಾವಾಗ ಬರುತ್ತೆ? ಮತ್ತೆ ಈ ಮಣ್ಣಲ್ಲೇ ಒಂದಷ್ಟು ಕಲೆಗಳಿದೆ, ಈ ವಿದ್ಯೆಗಳಿದೆ, ಈ ಮಣ್ಣಲ್ಲೇ ನಮಗೆ ಯಾವುದು ವ್ಯವಸಾಯಕ್ಕೆ ಸಂಬಂಧಿಸಿದ ಜ್ಞಾನಗಳಿದೆ. ನಾವು ಇವತ್ತು ಇಸ್ರೇಲ್ ತಂತ್ರಜ್ಞಾನ ಕಲ್ತ್ಕೋತೀವಿ, ಅಗ್ರಿಕಲ್ಚರ್ ಅಲ್ಲಿ ಮತ್ತೊಂದು ಕಲ್ತ್ಕೋತೀವಿ ಅಂದ್ರೆ ಈ ಮಣ್ಣಿನ ಅರಿಮೆಗಳನ್ನ ಯಾವುದೇ ಕೆಲಸಗಳಾಗಿರ್ಲಿ ಅದನ್ನ ದಾಖಲಿಸುವಂತ ಕೆಲಸಗಳು ಆಗ್ಬೇಕಾಗತ್ತೆ, ಅಥವಾ ಅದನ್ನ ಸಾಂಪ್ರದಾಯಿಕ ಶಿಕ್ಷಣಕ್ಕೆ ಒಳಗೊಳಿಸುವಂತ ವ್ಯವಸ್ಥೆಗಳಾಗ್ಬೇಕಾಗತ್ತೆ. ಇಡೀ ನಾಡನ್ನ ಒಂದು ಇನ್ 20 ವರ್ಷದ ನಂತರ, 50 ವರ್ಷದ ನಂತರ ಆಗ್ಬೇಕಾದ ಯುದ್ಧಕ್ಕೆ ಜನರನ್ನ ಸಿದ್ಧ ಮಾಡೋ ತರ ನಾವು ಸಿದ್ಧ ಮಾಡಬೇಕಾಗತ್ತೆ ಶಿಕ್ಷಣದ ದೃಷ್ಟಿಯಿಂದ. ಈ ವ್ಯವಸ್ಥೆ ಕಟ್ಟಬೇಕಾದ್ರೆ ನಮ್ಮ ಆಗ್ರಹ ಏನಾಗುತ್ತೆ, ತಜ್ಞರನ್ನ ಕೇಳಿ. ನೀವು ಯಾರನ್ನು ಜನರು 100 ಜನ ನಿಂತ್ಕೊಂಡು ಬಾಯಾರದವ್ರ ಮುಂದೆ ಬಂದು ನಿಂಗೆ ಬಾಟ್ಲು ನೀರು ಇಟ್ಕೊಂಡು ಕೇಳಬೇಡಿ. ಇದನ್ನ ಪ್ರಪಂಚದಲ್ಲಿ ಎಲ್ಲೆಲ್ಲಿ ಉದ್ಧಾರ ಆಗಿದ್ದಾರೆ ಅವರನ್ನು ನೋಡಿ, ಅಲ್ಲಿ ಎಂತ ವ್ಯವಸ್ಥೆ ಕಟ್ಟಿದೀವಿ ನೋಡಿ, ಅಲ್ಲಿ ಕಟ್ಟಿದ್ದಾರೆ ನೋಡೋಣ, ಆ ವ್ಯವಸ್ಥೆಗಳಿಂದ ನಾವು ಕಲ್ತ್ಕೊಳ್ಳುವಂಥದ್ದೇನು, ನಮ್ಮ ನಾಡು ನಾಳೆ ಬೆಳಗಬೇಕಾದ್ರೆ ಎಂತ ವ್ಯವಸ್ಥೆ ಕಟ್ಟಬೇಕು, ಈ ಅಡ್ಡ ಕಟ್ಟಿರೋ ಮೋಡಗಳು ಯಾವುದು ಅದನ್ನು ಮೊದಲು ಗುರುತಿಸಿ, ಆ ಗುರುತಿಸಿದ್ರೆ ಅದನ್ನ ಸರಿಸೋ ಬಗ್ಗೆ ಯೋಚನೆ ಮಾಡೋಣ. ನಿಜವಾದ ಬೆಳಕು ಬರಲಿ ಕರ್ನಾಟಕಕ್ಕೆ, ಅಂಥ ಒಂದು ಶಿಕ್ಷಣ ವ್ಯವಸ್ಥೆನ ಈ ನಾಡಲ್ಲಿ ಕಟ್ಟೋ ಹಾಗಾಗ್ಲಿ ಅನ್ನೋದೇ ಈ ಒಂದು ಆಶಯದೊಂದಿಗೆ ನಾವು ಈ ಪುಸ್ತಕನ ಹೊರಗೆ ತಂದಿದ್ದೀವಿ. ಇದು ಈ ದಿಕ್ಕಲ್ಲಿ ನಾವು ಕೆಲಸಗಳು ಕೂಡ ನಡೀತಾ ಇರ್ತವೆ. ಹೇಗೆ ಇದನ್ನ ಕೇಳಬೇಕಾದವ್ರು ಜನರೇ. ನೀವು ಯಾವುದೋ ಒಂದು ಕಾನೂನು ಪ್ರಕಾರ ಹೋಗಿ ಎಲ್ರಿಗೂ ಕನ್ನಡ ಮಾಧ್ಯಮ ಮಾಡ್ಬಿಡ್ಬೇಕು ಅಂದ ತಕ್ಷಣ ಮೊದಲು ಜನರೇ ಹೊರಗೆ ಬರ್ತಾರೆ, ನಂಗೆ ಇಂಗ್ಲಿಷ್ ಮೀಡಿಯಂ ಬೇಕು ನನ್ನ ಮಕ್ಕಳಿಗೆ ಅಂತ ಅಡ್ಡ ಮಾಡ್ಕೊಂಡು ಸಾಮಾನ್ಯ ಜನರು. ಯಾಕೆಂದ್ರೆ ಅವ್ರಿಗೆ ಅದೊಂದು ಭ್ರಮೆ ಅಥವಾ ಅದೊಂದು ನಂಬಿಕೆ ಹುಟ್ಟಿದೆ, ಇದರಲ್ಲಿ ನಂಗೆ ಮೃಷ್ಟಾನ್ನ ಸಿಗುತ್ತೆ, ಕನ್ನಡದಲ್ಲಿ ಅನ್ನ ಸಿಗಲ್ಲ, ಅನ್ನದ ಭಾಷೆ ಆಗ್ಬೇಕು ಅನ್ನೋದು ಇಲ್ಲ. ಇವತ್ತಿಗೂ ಕರ್ನಾಟಕದಲ್ಲಿ ಕನ್ನಡವೇ ಅನ್ನದ ಭಾಷೆ. ಯಾರಿಗೆ ಇಂಗ್ಲಿಷ್ ಅನ್ನದ ಭಾಷೆ? ಎಷ್ಟು ಜನಕ್ಕೆ ಅನ್ನದ ಭಾಷೆ? ಹೋಗಿ ಗಾಂಧಿ ಬಜಾರ್ ಮಾರ್ಕೆಟಲ್ಲಿ ಹೋಗಿ ಅಂಗಡಿಗೆ ಹೋಗಿ ಬಿಸ್ನೆಸ್ ಮಾಡೋ ನೋಡಿ, ಯಾರು ಕನ್ನಡ ಅನ್ನದ ಭಾಷೆ ಆಗಿಲ್ಲ. ಕನ್ನಡ ಕಲಿದೆ ಬಿಸ್ನೆಸ್ ಮಾಡ್ಕೊಂಡಿರ್ತೀನಿ ಅನ್ನೋರು ಎಷ್ಟು ಜನ ಇರಕ್ ಸಾಧ್ಯ? ಬಿಸ್ನೆಸ್ ಒಂದೇ ತಗೊಂಡ್ರೆ. ಅಥವಾ ಇನ್ನು ಬೇರೆ ಬೇರೆ ಉದ್ಯಮಗಳಲ್ಲೂ ಕನ್ನಡಕ್ಕೆ ಅನ್ನ ಗಳಿಸ್ಕೊಡೋ ಶಕ್ತಿ ಇವತ್ತಿದೆ. ಇಲ್ಲದೆ ಹೋದ್ರೆ 2,500 ವರ್ಷ ಕನ್ನಡ ಇರ್ತಾನೆ ಇರ್ಲಿಲ್ಲ. ಅನ್ನ ಇಲ್ಲದೆ ಯಾರೂ ಬದುಕಕ್ಕಾಗಲ್ಲ. ಅಂತ ಪರಿಸ್ಥಿತಿಲಿ ನಮ್ಗೆ ಇವಾಗ ಕಾಣಿಸ್ತಾ ಇರೋದೇನು, ಮೃಷ್ಟಾನ್ನ ಬೇಕು. ಈ ಮೃಷ್ಟಾನ್ನ ನಮ್ಗೆ ಯಾವುದೋ IT BT ತಂದ್ಕೊಡ್ತಾ ಇರ್ಬೋದು, ಇವತ್ತು ಕಾಲ್ ಸೆಂಟ್ರಲ್ಲಿ ಅಲ್ಪ ಸ್ವಲ್ಪ ಕಾಣಿಸ್ತಾ ಇರ್ಬೋದು. ಈ ಮೃಷ್ಟಾನ್ನನ ಕನ್ನಡಕ್ಕೆ ಗಳಿಸ್ಕೊಳ್ಳೋ ಶಕ್ತಿ ತಂದ್ಕೊಡ್ಬೇಕು. ಎಲ್ರಿಗೂ ಸಹಜ, ಎಲ್ರಿಗೂ ಮೃಷ್ಟಾನ್ನನೇ ಬೇಕು. ಯಾರಿಗೂ ಏನು ನಮ್ಗೆ ಕನ್ನಡಕ್ಕೆ ಅನ್ನ ಗಳಿಸ್ಕೊಳ್ಳೋ ಶಕ್ತಿ ಇದೆ, ಕನ್ನಡ ಮಾಧ್ಯಮದಲ್ಲಿ ಓದ್ಬಿಡ್ತೀನಿ ಸಾಕು, ಇಂಗ್ಲಿಷ್ ಮೀಡಿಯಂ ಬೇಕಾಗಿಲ್ಲ, ಅದೆಷ್ಟು ಜನಕ್ಕೂ ಅನ್ನ ಕೊಡುತ್ತೆ, ಎಲ್ಲರೂ ಏನು ಅಮೆರಿಕಾಗೆ ಕೂತ್ಕೋತೀವ, ಲಂಡನ್ಗೆ ಹೋಗಿ ಕೂತ್ಕೋತೀವ, ನಮ್ಗೆ ಇಂಗ್ಲಿಷ್ ಬೇಡ ಅಂತ ಯಾರು ಹೇಳಲ್ಲ, ಹೇಳ್ಬೇಕಾಗಿಲ್ಲ. ಇರೋ ಗುಣ ನಾವು ಈ ಕನ್ನಡ ಮಾಧ್ಯಮದಲ್ಲಿ ಕಲಿಯೋದ್ರಿಂದ ಬದುಕು ಭವ್ಯವಾಗುತ್ತೆ ಅನ್ನೋದನ್ನ ತೋರಿಸ್ಕೊಡ್ಬೇಕಾಗತ್ತೆ. ಅದು ಭವ್ಯವಾಗಿರೋರು ಬಹಳಷ್ಟು ಜನ ಇದ್ದಾರೆ. ಇವತ್ತಿನ ದಿನ ನಮ್ಗೆ ನಾನು ಆಗ್ಲೇ ಹೇಳ್ದಂಗೆ 83% ಜನ ಮಕ್ಕಳು ಕನ್ನಡ ಮಾಧ್ಯಮದಲ್ಲೇ ಕಲ್ತಿರತ್ತ, ತಾಯ್ನುಡಿ ಮಾಧ್ಯಮದಲ್ಲೇ ಕಲ್ತಿದ್ದಾರೆ ಅಂತ ಹೇಳಿದ್ರೆ ಅವರಲ್ಲಿ ಅದ್ಭುತವಾಗಿ ಸಾಧನೆ ಆಗಿರ್ಬೇಕಾಗಿತ್ತಲ್ಲ ಇಷ್ಟೊತ್ತಿಗೆ. ಆಗಿದೆ ಸ್ವಾಮಿ, ನಾವು ಕಣ್ ತೆಗೆದು ನೋಡೋಣ. ನಾರಾಯಣ ಮೂರ್ತಿಗಳು ಯಾವ ಮಾಧ್ಯಮದಲ್ಲಿ ಕಲ್ತರು, ಗೋಪಿನಾಥ್ ಯಾವ ಮಾಧ್ಯಮದಲ್ಲಿ ಕಲ್ತರು. ಇವತ್ತು ಅವರ ಉದ್ದಿಮೆಗೆ ಬೇಕಾಗಿರೋದು ಬೇರೆ ಇರ್ಬೋದು, ಅವ್ರಿಗೆ ಆ ಒಂದು ಒಂದು ಕಂಡುಕೊಳ್ಳುವಿಕೆ ಎಲ್ಲಿಂದ ಬಂತು ನೋಡಿದ್ರೆ ಬಹುಶಃ ಇದರಿಂದ ಅಂತ ನನಗನ್ಸುತ್ತೆ. ಆದ್ರೆ ನಾನೇ ಈ ಬಹುಶಃಗಳು ಅನ್ಸ್ಕೊಳ್ಳೋದು ಇವೆಲ್ಲ ಬಿಟ್ಟು ನೋಡಿದ್ರೆ ನಿಜವಾಗ್ಲೂ ವಿಜ್ಞಾನ ಏನ್ ಹೇಳುತ್ತಪ್ಪ, ಪ್ರಪಂಚದಲ್ಲಿ ಕಣ್ಣೆದುರಿಗೆ ಏನ್ ಕಾಣಿಸ್ತಾ ಇದೆಯಪ್ಪ, ಇದನ್ನೆಲ್ಲ ನೋಡಿದ್ರೆ ಕನ್ನಡ ಒಂದೇ ಕನ್ನಡಿಗರನ್ನ ಸಾಧನೆಯ ಶಿಖರ ಹತ್ಸೋಕಿರೋ ದಾರಿ. ಹಾಗಾಗಿ ರಾಜ್ಯ ಸರ್ಕಾರ ಸರಿಯಾಗಿರೋ ಒಂದು ಶಿಕ್ಷಣ ವ್ಯವಸ್ಥೆ ಕಟ್ಲಿ. ಈ ಕಟ್ಟಬೇಕಾದ್ರೆ ಒಂದು ತಜ್ಞರ ಸಮಿತಿ ಅಥವಾ ಶಿಕ್ಷಣ ಸಲಹಾ ಸಮಿತಿ ಇಂಥದ್ದೊಂದು ಸಮಿತಿ ಇಟ್ಕೊಳ್ಳಿ. ರಾಜಕಾರಣದಲ್ಲಿ ಒಂದು ಪಂಚಾಯತಿ ಚುನಾವಣೆಯಲ್ಲಿ ನಿಂತ್ಕೋಬೇಕಾದ್ರೆ ಅವ್ನು ಏನಾಗಿರ್ಬೇಕು ಅಂತ ಇವತ್ತಿನ ದಿನ ಹೇಳೋ ಅಗತ್ಯ ಇಲ್ಲ. ಅಂತದ್ರಲ್ಲಿ ಅವನು ಯಾವುದೋ ಒಂದು ಮಂತ್ರಿ ಆಗ್ಬೇಕು ರಾಜ್ಯ ಸರ್ಕಾರಕ್ಕೆ ಅಂದ್ರೆ ಅವನು ವಿಷಯ ತಜ್ಞ ಆಗಿರ್ಬೇಕು ಅಂತ ನಾವು ಅಂದ್ಕೊಂಡ್ರೆ ಬಹುಶಃ ಅದು ನಮ್ ದೊಡ್ಡ ಭ್ರಮೆ ಅನ್ಸುತ್ತೆ. ಬಹುಶಃ ಒಂದು ಸಮಿತಿ ಯಾವ್ದು ಎಂತ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಸಮಿತಿ, ಶಿಕ್ಷಣ ಇಲಾಖೆಗೆ ಬೇಕಾಗಿರೋ ಸಮಿತಿ ನೀಲನಕ್ಷೆ ರೂಪಿಸ್ಕೊಡ್ಬೇಕಾಗತ್ತೆ. ಇಂಥ ನೀಲನಕ್ಷೆ ಮಾಡುವಂತ ಸಮಿತಿ ಕಟ್ಟೋ ಕೆಲಸನಾದ್ರೂ ಸರ್ಕಾರ ಮಾಡ್ಲಿ, ಆ ದಿಕ್ಕಲ್ಲಿ ಒಂದು ಹೆಜ್ಜೆ ಇಡ್ಲಿ ಅನ್ನೋದು ನಮ್ಮೆಲ್ಲರ ಆಶಯ ಆಗಿದೆ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ತೆ.